ಹಿಮಾಲಯದ್ದು ಹಲಸಿನ ಹಣ್ಣು ಅಂತ ಹೇಳಿದ್ದೆಲ್ಲ, ಅದು ಇವತ್ತು ಈಗ ನಾಲ್ಕನೇದು ಬಹುಶಃ. ಅವತ್ತೊಂದು ಹಣ್ಣು. Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಸೌಖ್ಯ ಅಂತ ಎಣಿಸ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಮೊದಲ ಸರಿ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಬೆಲ್ಲೈಕನ್ ಒತ್ತಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಬೆಳಗಿಂದ ಮಳೆಯೇ ನಮಗೆ, ಆದರೆ ಈಗ ಸ್ವಲ್ಪ ಬಿಟ್ಟಿದೆ. 9:30 ಆಯಿತು. ದನಗಳಿಗೆ ಕುಡಿಲಿಕ್ಕೆಲ್ಲ ಕೊಟ್ಟಾಯಿತು. ಈಗ ಒಂದು ವಾರ ಆಯಿತು ಅವರನ್ನು ಹೊರಗೆ ಬಿಡದೆ. ಮತ್ತು ಒಂದು ವಾರಕ್ಕಿಂತ ಮುಂಚೆಯಿಂದಲೇ ಮಳೆ, ಆದರೆ ಬಿಟ್ಟು ಬಿಟ್ಟು ಬರ್ತಾಯಿತ್ತು, ಕಂಟಿನ್ಯೂಸ್ ಮಳೆ ಅಂತಿರಲಿಲ್ಲ. ಈಗ ಸಹ ಮೋಡ ಉಂಟು, ಮಳೆ ಎಷ್ಟೊತ್ತಿಗೆ ಬರ್ತದೆ ಅಂತ ಹೇಳಲಿಕ್ಕಾಗೋದಿಲ್ಲ. ಕಳೆದ ವರ್ಷ ಉಂಟಲ್ಲ, ನಾನು ಕಳೆದ ವರ್ಷದ್ದು ಫೋಟೋಸ್ ವ್ಲಾಗ್ಸ್ ಎಲ್ಲ ಅಬ್ಸರ್ವ್ ಮಾಡಬೇಕಾದ್ರೆ ಈ ಟೈಮಲ್ಲಿ ಅಷ್ಟು ಮಳೆ ಅಂತ ಇರಲಿಲ್ಲ, ಬಿಸಿಲೇ ಇತ್ತು. ಒಳ್ಳೆ ಬಿಸಿಲಿತ್ತು ನನ್ನದು ಫೋಟೋಸ್ ಎಲ್ಲ ನೋಡುವಾಗ. ಹಾಗೆ ಅನಿಸ್ತದೆ ಅಂದರೆ ನಿಜವಾಗ್ಲೂ ಸಹ ಇಷ್ಟು ಬೇಗ ಮಳೆ ಸ್ಟಾರ್ಟ್ ಆಗಿರಲಿಲ್ಲ. ಹಾಗಾಗಿ ನಾವು ಮೆಂಟಲಿ ಪ್ರಿಪೇರ್ ಆಗಿಲ್ಲ. ಅಂದರೆ ಈಗ ಮಳೆ ಬರ್ತದೆ, ಇಷ್ಟು ನೀರು ತುಂಬ್ತದೆ ಅಂದರೆ ಕೆಲವೆಲ್ಲ ವರ್ಕ್ ಪೆಂಡಿಂಗಲ್ಲಿರೋದು ಹಾಗೇ ಉಂಟು. ಅಂದರೆ ನಮ್ಮದು ಮೇಯ್ನಾಗಿ ಗೊಬ್ಬರ ಹಾಕೋದು ಉಂಟಲ್ಲ, ಅದು ಮೇ ಎಂಡಲ್ಲಿ ಯಾವಾಗಲೂ ಮಾಡೋದು ವರ್ಷವೂ ಕೂಡ. ಬೇಸಿಗೆಯಲ್ಲಿ 2 ಸಲ ತೆಗಿಲಿಕ್ಕಿರ್ತದೆ. ಹಾಗೆ ಮೇ ಎಂಡಲ್ಲಿ ಒಮ್ಮೆ ತೆಗೆದ್ರೆ ಮತ್ತು ಮಳೆಗಾಲ ಮುಗ್ದ ಮೇಲೆ ಮತ್ತೆ ಗೊಬ್ಬರ ಹಾಕೋದು, ಆ ಥರ. ಈ ಸಲ ಇನ್ನೂ ಕೂಡ ಗೊಬ್ಬರ ಖಾಲಿ ಆಗಲಿಲ್ಲ, ಹಟ್ಟಿ ಸ್ಟೇಜ್ ಥರ ಆಗಿದೆ. ಇನ್ನೂ ಕೂಡ ಖಾಲಿ ಮಾಡಲಿಕ್ಕೆ ಜನ ಸಿಗ್ತಾ ಇಲ್ಲ. ಮಳೆ ಅಲ್ಲ, ಮಳೆ ಬಿಡಲಿ ಅಂತ ಹೇಳ್ತಿದ್ದಾರೆ. ಇನ್ನೊಂದು ವರ್ಕ್ ಅಂದರೆ ತೋಟಕ್ಕೆ ಮದ್ದು ಬಿಡೋದು, ಅದು ಕೂಡ ಪೆಂಡಿಂಗಲ್ಲಿ ಉಂಟು. ಈ ಮಳೆ ಯಾವಾಗ ನಿಲ್ತದೆ, ನಮ್ಮದು ಗೊಬ್ಬರ ಹಟ್ಟಿದು ಯಾವಾಗ ಖಾಲಿ ಆಗ್ತದೆ ಅಂತಿದ್ದೇನೆ ನಾನು. ಯಾಕಂದ್ರೆ ನಂಗೆ ಹಾಲು ಕರೀಲಿಕ್ಕೆ ಕಷ್ಟ, ಎಲ್ಲಕ್ಕೂ ನಾನೇ ಅಲ್ವಾ ಹಟ್ಟಿಗೆ ಹೋಗೋದು, ತುಂಬ ಕಷ್ಟ ಆಗ್ತದೆ. ಮಳೆಗೆ ನಮ್ಮಲ್ಲಿ ಬಾವಿದು ನೀರು ಒಂದು ಲೆವೆಲಿಗೆ ಬಂದಿದೆ. ನಾನು ನಿಮಗೆ ತೋರಿಸ್ತೇನೆ ಎಷ್ಟು ನೀರು ಬಂದಿದೆ ಅಂತ. ಮಳೆಗೆ ಮೊನ್ನೆಯಿಂದ ಕಂಟಿನ್ಯೂಸ್ ಮಳೆ ಅಲ್ಲ ನೋಡಿ ಅಂತೆ ಆಯಿತು. ಇನ್ನು ಅಲ್ಲಿ ನೋಡಿ ಕಲ್ಲು ಕಲ್ಲು ಕಾಣ್ತಾ ಉಂಟಲ್ಲ, ಅದರ ಲೆವೆಲಿಗೆ ಬಂದರೆ ಭೂಮಿ ಲೆವೆಲಿಗೆ ಬಂದಿದೆ ಅಂತ ಅರ್ಥ. ನಾವು ಅಷ್ಟು ಮೇಲಿಂದ ಕಲ್ಲು ಕಟ್ಟಿದ್ದೇವೆ, ಅಷ್ಟು ಕೆಳಗಿಂದ ಕಲ್ಲು ಕಟ್ಟಿದ್ರಿಂದ ಕಲ್ಲಿನ ಹದಕ್ಕೆ ಬರುವುದಿಲ್ಲ ನೀರು, ಭೂಮಿಯ ಲೆವೆಲಿಗೆ ಬರ್ತದೆ.
ಒಂದು ವ್ಲಾಗ್ ಸ್ಟಾರ್ಟ್ ಆಗಲಿಕ್ಕೆ ಕಾದದ್ದು, ಮಳೆ ಬಂತು ಕೂಡ, ಹನಿತಾ ಉಂಟು ಈಗ. ನಾನು ಹಟ್ಟಿಗೆ ಅಲ್ಲಿಂದ ಬಜಾವ್ ತಂದು ಹಾಕಿಬಿಟ್ರೆ ಈಸಿ ಆಗ್ತದೆ ನನಗೆ. ಮತ್ತೆ ಟಿಂಕಿ, ಮಳೆ ಬಂತಾ? ಹಾಂ, ಅವನಿಗೆ ಬೊಟ್ಟಿಟ್ಟದ್ದು ನೋಡಿ ಚಿಂಕಿಗೆ. ಕುಂಚನಿ ಕುಂಟಿ ಟಿಂಕಿಂಟಿ ಟಿಂಕಿ ಟಿಂಕಿಂಟಿ ಕೂರು ಕೂರಿಂಟಿ ಕೂರಿಂಜಿ ಕೂರಿ ಕೂರಿ. ಮಳೆ ಬಂತು. ಹಾಯ್ ಶುಭಮ್ಮ. ಹಾಲು ಕುಡಿಯುವಾಗ ಎಲ್ಲ ಮುಖಕ್ಕೆಲ್ಲ ಸೆಗಣಿ ಮಾಡ್ಕೊಂಡಿದ್ದಾಳೆ. ಅಷ್ಟು ಸೆಗಣಿ ಆಗ್ತದೆ ಈಗ ಗೊಬ್ಬರ ತುಂಬಿದ್ರಿಂದ. ಗುಂಡಿ. ಗುಂದಿ ಗುಂದಿಗಳು ಇಬ್ಬರು ಒಲೆ ಹತ್ರ ಮಲಗುದು ಮಳೆ ಬರುವಾಗ. ಅಷ್ಟೊತ್ತಿಗೆ ಸಹ ಇಲ್ಲೇ ಇರ್ತಾರೆ ಇಬ್ಬರು ಸಹ. ಊಟಕ್ಕಾಗುವಾಗ ಬೆಳಿಗ್ಗೆ ಹಾಲಿಗೆ ಆಗುವಾಗ ಗೊತ್ತಾಗ್ತದೆ, ಅಲ್ಲಿ ಬಂದು ಕೂತ್ಕೊಳ್ತಾರೆ ಅವರ ಪ್ಲೇಟ್ ಹತ್ರ. ಇದು ನಮ್ಮ ಜೂಲಿ ಇದ್ಲಲ್ಲ ಹಾಗೆ ಉಂಟು. ಜೂಲಿ ಚಿಕ್ಕ ಇರುವಾಗ ಹೀಗೆ ಇತ್ತು, ಉದ್ದುದ್ದ ರೋಮ. ಅದು ನಮ್ಮ ನಾರ್ಮಲ್ ರಿಂಕ ಡಿಂಕ ಇದ್ದಾನಲ್ಲ ಹಾಗೆ. ಅವನಿಗೆ ಸಹ ಚಿಕ್ಕ ಇರುವಾಗ ಚೂರು ಉದ್ದುದ್ದ ರೋಮ ಇತ್ತು, ಆದರೆ ಅದು ಈಗ ಹೋಗಿದೆ. ಇವನಿಗೆ ಮಾತ್ರ ಉಂಟು ನೋಡಿ ಅಂತೆ, ಬಾಲ ಎಲ್ಲ ಉದ್ದುದ್ದ ರೋಮ. ಇವನು ಶಂಭು, ಆಚೆದು ನಂದಿ. ಹೆಸರು ಹೇಗುಂಟು ಅಂತ ಕಮೆಂಟಲ್ಲಿ ಹೇಳಿ. ನಾನು ಗಣಿಯವರು ಯಕ್ಷಗಾನ ತುಂಬ ನೋಡ್ತಾರೆ ಆಯಿತಾ, ಹಾಗೆ ಅವರು ಶುಂಭ ನಿಶುಂಭ ಅಂತ ಇಡುವ ಪ್ಲ್ಯಾನಲ್ಲಿ ಇದ್ದೆ ಹೆಸರನ್ನು ನಾನು. ಅದು ಮತ್ತು ರಾಕ್ಷಸರಲ್ಲ, ಅದಕ್ಕೆ ಬೇಡ ಅಂತ ಹೇಳಿ ಶುಂಭವನ್ನು ಶಂಭು ಮಾಡಿದ್ದೇನೆ. ಮತ್ತು ಇದು ಬಿಳಿ ಬಿಳಿ ಉಂಟಲ್ಲ, ಹೇಗೂ ಹಾಲು ಜಾಸ್ತಿ ಕುಡಿತಿದೆ ಇದು, ಅದಕ್ಕೆ ನಂದಿನಿ ನಂದಿ ಅಂತ ಹೆಸರಿಟ್ಟದ್ದು. ಮತ್ತು ಬೇರೆ ಎಂಥ ಪ್ಲ್ಯಾನ್ ಇರಲಿಲ್ಲ ನನಗೆ ಹೆಸರಿಡಲಿಕ್ಕೆ ಇದರದ್ದು ಈ ಸಲ.
ಮಳೆ ಬಿಟ್ಟಿತ್ತು, ಸ್ವಲ್ಪ ಹನಿತಾ ಉಂಟು. ನಾನು ತೋಟಕ್ಕೆ ಬಂದೆ. ಹುಲ್ಲೊಂದು ಕಟ್ಟ ಈಗ ಮಧ್ಯಾಹ್ನದೊಳಗೆ ಮಾಡಿಬಿಡಬೇಕು. ಆದರೆ ಎರಡು ಕಟ್ಟ ಮಾಡಬೇಕು, ಇಲ್ಲ ಅಂತ ಹೇಳಿದರೆ ಮಧ್ಯಾಹ್ನ ಮೇಲಿಂದ ಜೋರು ಮಳೆ ಇದ್ದರೆ ಕಷ್ಟ ಆಗ್ತದೆ. ನಾನೀಗ ಹೊಳೆ ಹತ್ರಕ್ಕೆ ಹೋಗ್ತಿದ್ದೇನೆ. ಯಾಕಂದರೆ ನಾನು ಮೊನ್ನೆ ಮಳೆ ಬರಲಿಕ್ಕೆ ಶುರು ಆದಮೇಲಿಂದ ಹೊಳೆಗೆ ಹೋಗಲಿಲ್ಲ, ನೀರು ಎಷ್ಟಾಗಿದೆ ಅಂತ ನೋಡಲಿಕ್ಕೆ. ಹಾಗೆ ನಿಮಗೆ ಸಹ ನಮ್ಮ ಹೊಳೆ ನೋಡಿದಾಗೆ ಆಗ್ತದಲ್ಲ. ಮೊನ್ನೆ ಎಲ್ಲ ನಾವು ಕಟ್ಟ ಹಾಕಿದ್ರಿಂದ ನೀರು ನಿಂತು ನಿಂತಿತ್ತು, ಅದರಲ್ಲಿ ತರಗೆಲೆ ಎಲ್ಲ ಸ್ಟಾಕ್ ಆಗಿತ್ತಲ್ಲ, ಈಗ ಕ್ಲೀನ್ ಆಗಿರ್ತದೆ. ನೋಡಿ ಮೊನ್ನೆ ಬೊಳ್ಳ ಒಂದು ಹೇಗೆ ಆಗಿದೆ ಅಂತ ಹೊಳೆ. ಇದೆಲ್ಲ ಅದು ಬೊಳ್ಳೆಲ್ಲ ತಂದು ಸ್ಟಾಕ್ ಮಾಡುದು. ಮತ್ತು ಇಲ್ಲೆಲ್ಲ ಕ್ಲೀನ್ ಆಗಿದೆ ಅಲ್ಲ, ಇದೆಲ್ಲ ನೀರು ಓವರ್ಫ್ಲೋ ಅದಂದರೆ ತೋಟಕ್ಕೆ ಸಹ ಬರ್ತದೆ ನಮ್ಮದು ನೀರು. ರಾತ್ರಿ ಬಂದಿದೆ ಅಂತ, ಮೊನ್ನೆ ಬೊಳ್ಳ ಬಂದಿದೆ ಅಂತ ಅಪ್ಪ ಹೇಳ್ತಿದ್ರು. ಹಾಗೆ ನೋಡಿ ಇದೆಲ್ಲ ಮಡ್ ಮಡ್ ಅಂದರೆ ಕಸ ಕಡ್ಡಿ ಥರಗಳೆಲ್ಲ ಬಂದು ಇಲ್ಲಿ ಸ್ಟಾಕ್ ಆಗಿದೆ. ಹೊಳೆಯಲ್ಲಿ ನೀರು ಜಾಸ್ತಿ ಆಗಿದೆ, ಇನ್ನು ಹೊಳೆ ದಾಟಲಿಕ್ಕೆ ಆಗುದಿಲ್ಲ. ಹೊಳೆಯಲ್ಲಿ ನೀರುಂಟು. ಮತ್ತು ಇವಾಗ ನಮ್ಮಲ್ಲಿ ಇದು ಹಣ್ಣಿದು ಸೀಸನ್ ಯಾವುದಂದ್ರೆ ಇದರದ್ದು, ಅದರದ್ದೇ ಮರ ನೋಡಿ ಅಲ್ಲಿ ಹಿಂದೆ ಕಾಣ್ತುಂಟಲ್ಲ ದೊಡ್ಡ ಮರ, ಕಂಚಿ ಪುಳಿ ಅಂತ ಹೇಳ್ತೀರಲ್ಲ ಕೂರ್ಗಲ್ಲೆಲ್ಲ, ನನಗೆ ಗೊತ್ತಿಲ್ಲ, ನಾವು ಮಂತು ಪುಳಿ ಅಂತ ಹೇಳುದು. ನಮ್ಮ ಕೊಂಕಣಿಯಲ್ಲಿ ಮಂಟಿಯ ಪಳ, ಮಂಟಿಯಳ ಅಂತ ಹೇಳ್ತೇವೆ. ಹಾಗೆ ನಾವು ಚಿಕ್ಕ ಇರುವಾಗ ಇದರದ್ದು ಸೀಸನಲ್ಲಿ ಇದನ್ನು ಸೇಲ್ ಮಾಡಿ ನಮ್ಮದು ಸ್ಕೂಲಿಗೆ ಎಲ್ಲ ಅಪ್ಪ ಯೂನಿಫಾರ್ಮ್ ಇದು ಫೀಸ್ ಇರ್ಬೋದು, ಮತ್ತು ಬುಕ್ಕು, ಛತ್ರಿ ಎಲ್ಲ ಕೂಡ ಇದರದ್ದು ಹಣದಿಂದ ತರ್ತಿದ್ರು. ಹಾಗೆ ಇದರದ್ದು ಇವಾಗ ಅಂದರೆ ಈ ಸಲ ಅಂದರೆ ಮರಕ್ಕೆ ಹತ್ತಲಿಕ್ಕೆ ಅಪ್ಪನಿಗೆ ಕಷ್ಟ. ಇನ್ನು ಇದರದ್ದು ಸೀಸನ್ ನಾವು ಮಾಡಲಿಕ್ಕೆ ಇಲ್ಲ. ಲಾಸ್ಟ್ ಅಲ್ಲ, ಬಿಫೋರ್ ಲಾಸ್ಟ್ ಇಯರ್ ನಾನು 23ಯಲ್ಲಿ ಸ್ಟಾರ್ಟ್ ಮಾಡಿರುವಾಗ ವ್ಲಾಗ್, ಆವಾಗ ಅದರದ್ದು ಮಾಡಿದ್ದು ನಾನು ನಿಮಗೆ ವ್ಲಾಗಲ್ಲಿ ತೋರಿಸಿದ್ದೆ. ನೀವು ನನ್ನ ಓಲ್ಡ್ ವೀಡಿಯೋಸನ್ನು ಚೆಕ್ ಮಾಡಿ. ಅದರಲ್ಲಿ ಇದನ್ನು ಹೇಗೆ ಕೊಯ್ತೇವೆ, ಹೇಗೆ ಒಣಗಿಸ್ತೇವೆ, ಯಾವ ಥರ ಸೀಡ್ಸನ್ನು ಸಪ್ರೇಟ್ ಮಾಡ್ತೇವೆ, ಆ ಸೀಡನ್ನು ಸಪ್ರೇಟ್ ಮಾಡಿ ಅದನ್ನು ಕುದಿಸಿ ಒಂದು ಸಾಸ್ ಥರ ಮಾಡ್ತಾರೆ. ಸೊ ಅದು ಕೂಡ ಮಾಡಿದೆ ನಾನು ವ್ಲಾಗಲ್ಲಿ, ಚೆಕ್ ಮಾಡಿ.
ಆಯಿತು ಒಂದು ಕಟ್ಟ. ಇದನ್ನು ಕಟ್ಟಕ್ಕೆ ಇಡಬೇಕು. ಮತ್ತು ಮಧ್ಯಾಹ್ನ ಮೇಲಿಂದ ಬರ್ತೇನೆ ನಾನು. ಒಂದು ಸ್ವಲ್ಪ ಬೇರೆ ಕೆಲಸಕ್ಕೆ ಅಪ್ಪ ಕರೆದ್ರು ಬಾ ಅಂತೇಳಿ. ಹಾಗೆ ಇದನ್ನೊಂದು ಕಟ್ಟ ಕಟ್ಟಿ ಹೋಗೋದು. ಇದು ಹುಲ್ಲು ಇದ್ದರೆ ಉಂಟಲ್ಲ, ಬೇಗ ಹುಲ್ಲಾಗ್ತದೆ. ಅಂದರೆ ಇದರದ್ದು ಭಾರಕ್ಕೆ ಹುಲ್ಲು ಭಾರ ಉಂಟು, ಹುಲ್ಲು ಜಾಸ್ತಿ ಉಂಟು ಅಂತ ಅರ್ಥ. ಹಾಗೆ ಇಲ್ಲಿ ನೋಡಿ, ಇದರಲ್ಲಿ ಸ್ವಲ್ಪ ಸೇರಿಸಿದ್ದೇನೆ ಅದನ್ನು. ಮಧ್ಯಾಹ್ನ ಮೇಲಿಂದ ಸಹ ಇದನ್ನು ಆ್ಯಡ್ ಮಾಡ್ಕೊಳ್ಬೋದು ನಾವು. 2 ವರ್ಷದ ಹಿಂದೆ ಒಬ್ಬರು ನಮಗೆ ಹಲಸಿನ ಹಣ್ಣು ಕೊಟ್ಟಿದ್ರು. ಅದು ನೋಡಿ, ಕೈಯಲ್ಲೇ ಓಪನ್ ಮಾಡ್ಬೋದು ಅಂತ ಹೇಳೋದು, ಅದಕ್ಕೆ ಅಂತ ಗೊತ್ತಿಲ್ಲ, ಬರಿಕೆ ಅಂತ ಹೇಳ್ತಾರೆ ನಮ್ಮ ಕೊಂಕಣಿಯಲ್ಲಿ. ಅದರದ್ದು ಕಟ್ ಮಾಡಬೇಕು ಅಂತಿಲ್ಲ, ಕೈಯಲ್ಲೇ ಓಪನ್ ಮಾಡಲಿಕ್ಕೆ ಆಗ್ತದೆ ಹಣ್ಣು ಅಂತ. ಅದರದ್ದು ಅದನ್ನು ಒಂದು ಬೀಜ ಹಾಕಿಟ್ಟದ್ದು ಗಿಡ ಆಗಿತ್ತು, ಸುಮಾರು ಸಮಯ ಆಗಿತ್ತು ನೆಡದೆ. ಹಾಗೆ ಅಪ್ಪ ನೋಡಿ ಹೊರಗಡೆ ನೆಟ್ಟಿದ್ದಾರೆ. ಅದನ್ನು ಹೇಗೆ ಹೊರಗಡೆ ನೆಟ್ಟರು ಹಾಗೇನೆ ಆಲ್ಮೋಸ್ಟ್ ಅಪ್ಪ ಎಂತೆಲ್ಲ ಗಿಡ ಉಂಟು ಅದೆಲ್ಲ ಹೊರಗೆ ನೆಡೋದು. ನೋಡಿ ಇಲ್ಲಿ ಬಿಲ್ವಪತ್ರೆ ನೆಟ್ಟಿದ್ದಾರೆ. ಇದು ಪುನರ್ಪುಳಿ. ಇದು ಪುನರ್ಪುಳಿ ಹೆಕ್ಕಲಿಕ್ಕೆ ಬರದೆ 2-3 ದಿವಸ ಆಯಿತು. ಒಂದೊಂದು ಬೀಳ್ತಿರ್ತದೆ ಆಯಿತಾ. ಮತ್ತು ಇದು ಕೊಕ್ಕೆ ತಲುಪುವುದಿಲ್ಲ ಅದನ್ನು ಕೊಯ್ಲಿಕ್ಕೆ. ಬಿದ್ದದನ್ನು ಹೆಕ್ಕೊಂಡು ಹೋಗುದು, ಮತ್ತು ಅದನ್ನು ಒಲೆ ಕಟ್ಟೆ ಮೇಲೆ ಒಣಗಿಸೋದು, ಡಬ್ಬದಲ್ಲಿ ಹಾಕಿ ಸಕ್ಕರೆ ಹಾಕಿ ಇಡೋದು. ಬಂದು ನೋಡಿ ಇದು ಕೆಲಸ, ಇದು ಗುಪ್ಪೆ ಗುಪ್ಪೆ ಹಾಕಿಡೋದು. ಇದರಲ್ಲಿ ಒಂದೊಂದು
ಹಲ್ದಿ ಕಾಯ್ತೆ ತೊಂಬತ್ತೇಳು ಕಾಯ್ತು.
ಹಳದಿ ನೆಟ್ಟದ್ದುಂಟು ನೋಡಿ ಸೈಡಲ್ಲಿ. ಮತ್ತು ಇದು ಗುಪ್ಪೆ ಮರಗೆಣಸು ನೆಡಲಿಕ್ಕೆ ಒಂದೊಂದು ಕೋಲು ಊರಿ ಇಡುದು, ಇದರೊಳಗಡೆ ಮರಗೆಣಸು ಆಗ್ತದೆ.
ಸೋಪು
ಮುಂಚೆ ನಮ್ಮ ಮನೇಲಿ ಸುಮಾರು ಮಾಡ್ತಿದ್ರು, ಈ ವರ್ಷ ಅಪ್ಪನೇ ಮಾಡಬೇಕಂತೆ, ಹಾಗೆ ಮಾಡ್ತಿದ್ದಾರೆ.
ಕಲರ್ ಕೇಳ್ತಾವೆ.
ನನಗೆ ಮರಗೆಣಸೆಲ್ಲ ಅಷ್ಟು ಇಷ್ಟ ಇಲ್ಲ.
ಗೊಬ್ಬರ ಕಾಡ್ತಾನೆ, ಗೊಬ್ಬರ ತುಂಬ.
ಅಪ್ಪ ನನಗೆ ಎಲ್ಲ ಕೆಲಸ ಕೊಡ್ತಾ ಇರ್ತಾರೆ, ಅದು ಮಾಡು ಇದು ಮಾಡು ಅಂತ. ಸಾಕಾಗ್ತದೆ ನನಗೆ.
ಹಿಮಾಲಯದ್ದು ಹಲಸಿನ ಹಣ್ಣು ಅಂತ ಹೇಳಿದ್ದೆಲ್ಲ, ಅದು ಇವತ್ತು ಈಗ ನಾಲ್ಕನೇದು ಬಹುಶಃ. ಅವತ್ತೊಂದು ಹಣ್ಣಾದಾಗ ನಾನು ಹೇಳಿದ್ದೆಲ್ಲ ನಿಮಗೆ, ಅಷ್ಟು ಸಿಹಿ ಅಂತ ಗೊತ್ತಾಗ್ತಾ ಇಲ್ಲ ಟೇಸ್ಟ್ ಅಂತ ಹೇಳಿ. ಈ ಸಲ ತುಂಬ ಸಿಹಿ ಉಂಟು. ನನಗೆ ಯಾರೊಂದು ಕಮೆಂಟಲ್ಲಿ ಹೇಳಿದ್ರಿ, ಫಸ್ಟ್ ಇದಷ್ಟು ಗೊತ್ತಾಗೋದಿಲ್ಲ, ಎರಡು ಮೂರನೇ ಆದಮೇಲೆ ಹಣ್ಣಾದ್ಮೇಲೆ ಗೊತ್ತಾಗ್ತದೆ ಅಂತ. ಇದು ತುಂಬ ಸಿಹಿ ಉಂಟು. ಇದರದ್ದು ಹಲಸಿನ ಹಣ್ಣು ಸೊಲೆ ಎಲ್ಲ ಕೂಡ ಸಿಹಿ ಉಂಟು. ಮತ್ತು ಇದರದ್ದು ಇದುಂಟಲ್ಲ, ಇದು ಕೂಡ ಒಳ್ಳೆಯದುಂಟು ಟೇಸ್ಟ್. ಮೊನ್ನೆ ಸಾಂಬಾರಿಗೆಲ್ಲ ಹಾಕಿದ್ವಿ. ಮತ್ತು ಮೊನ್ನೆ ನಮ್ಮಲ್ಲಿ ಸತ್ಯನಾರಾಯಣ ಪೂಜೆ ಆಯ್ತಲ್ಲ, ಆವಾಗ ಕೂಡ ದೇವರಿಗೆ ಪ್ರಸಾದ ಇಟ್ಟದಿತ್ತು, ಅದು ಕೂಡ ಸಿಹಿ ಇತ್ತು. ಮೊದಲಿದು ಹಣ್ಣು ಮಾತ್ರ ಉಂಟಲ್ಲ, ಅಷ್ಟು ಸಿಹಿ ಇರಲಿಲ್ಲ. ಇದು ಮಾತ್ರ ಒಳ್ಳೆ ಉಂಟು. ನಮ್ಮ ಟಿಂಕಿ ನೋಡಿ ಕಾಯ್ತಾ ಇದ್ದಾನೆ, ಎಷ್ಟೊತ್ತಿಗೆ ಕೊಯ್ದು ಹಾಕ್ತಾಳೆ ಇವಳು ನಂಗೆ ಅಂತ. ಇವ ಸಹ ಬಂದಿದ್ದಾನೆ ಇವತ್ತು ಅಪರೂಪದ ಅತಿಥಿ. ಪೂರನಿಗೆ ಬೇಕಾ? ತೆಕೋ. ನೀನ್ ಬೇಡ ಟಿಂಕಿ, ಆಸೆ ಮಾಡ್ತಿದ್ದಿ ಮತ್ತೆ. ಅಲ್ಲಿ ಕೆಳಗೆ ಯಾರಿಗಿಡುದು?